ಈಗ ನಾವು ಸರ್ವರೆಡ್ಡಿಹಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತರು ಆಗಿರ್ತಕ್ಕಂಥ ಶ್ರೀ ಎಸ್ ಆರ್ ಒ ಮುನ್ರೆಡ್ಡಿ ಅವರ ಒಂದು ಕೋಳಿ ಫಾರಮ್ಗೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿಯಲ್ಲಿ ಕೋಳಿಯನ್ನು ಸಾಕ್ತಾರೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇದೊಂದು ಡಿಜಿಟಲ್ ಆಗಿ ಹೊಸ ಮಾದರಿಯಲ್ಲಿ ಈಗ ರೆಡಿಯಾಗಿರ್ತಕ್ಕಂಥ ಒಂದು ಕೋಳಿ ಫಾರಮ್ಮು. ಇದರಲ್ಲಿ ಎ ಸಿ ಎಲ್ಲನೂ ಕೂಡ ಇರ್ತದೆ. ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಕಾಲ ಇರಲಿ, ಎಲ್ಲದಕ್ಕೂ ಕೂಡ ಆ ಒಂದು ಕೋಳಿ ಮರಿಗಳು ಚೆನ್ನಾಗಿ ಬೆಳೆಯೋದಕ್ಕೆ ಉತ್ತಮ ವಾತಾವರಣವನ್ನು ಒದಗಿಸ್ತಕ್ಕಂಥ ಒಂದು ರೀತಿಯಲ್ಲಿ ಇಲ್ಲಿ ಕೋಳಿ ಮರಿಗಳನ್ನು ಸಾಕ್ತಾರೆ. ಸುಮಾರು ಕೋಳಿ ಮರಿಗಳು ಬಂದಮೇಲೆ ನಲವತ್ತು ದಿನ, ನಲವತ್ತೈದು ದಿನ ಕೋಳಿ ಮರಿಗಳನ್ನು ಸಾಕಿ ಅದನ್ನು ಮಾರಬೇಕಾಗುತ್ತೆ. ಈಗ ಆ ಕೋಳಿ ಫಾರಂ ಹೇಗಿದೆ ಅಂತಕ್ಕಂಥದ್ದನ್ನು ನಾವು ನೋಡೋಣ ಬನ್ನಿ. ಈಗ ಕೋಳಿ ಫಾರಂಗೆ ಹೋಗ್ತಾ ಇದ್ದೀವಿ. ಇದು ಕೋಳಿಗಳಿಗೆ ಆಹಾರವನ್ನು ತಯಾರಿಸ್ತಕ್ಕಂಥ ಒಂದು ಪುಡಿ ಮಾಡ್ತಕ್ಕಂಥ ಒಂದು ಮಿಷನ್, ಅದಕ್ಕೆ ಸಂಗ್ರಹಣೆ ಮಾಡ್ಕೊಳ್ತಕ್ಕಂಥದ್ದು. ಇದ್ರ ಮೂಲಕ ನಾವು ಕೋಳಿಗೆ ಆಹಾರವನ್ನು ವಿತರಣೆ ಮಾಡ್ತೀವಿ. ಇದೆಲ್ಲ ಕೂಡ ಕೋಳಿಗೆ ಹೊಸಕೋಟೆಯಿಂದ ತರಿಸಿರ್ತಕ್ಕಂಥ ಆಹಾರ ಸಾಮಗ್ರಿಗಳು. ನೋಡಿ, ಇದು ಕೋಳಿ ಫಾರಮ್ಮು. ಇಲ್ಲಿ ಕೋಳಿ ಮರಿಗಳನ್ನ ಸಾಕ್ತಾರೆ. ಇದಕ್ಕೆ ಎ ಸಿ ಎಲ್ಲ ರೀತಿಯಿಂದ ಒಂದು ವಾತಾವರಣ ಇದೆ. ಇದು ನೋಡಿ, ನೀರು ಬಿಡ್ತಕ್ಕಂಥದ್ದು. ಇಲ್ಲಿದಾವೆ ನೋಡಿ, ಆಹಾರ ಹಾಕ್ತಕ್ಕಂಥದ್ದು. ಅದರಲ್ಲಿ ಆಹಾರ, ಇದು ನೀರು.
ಹ್ಞೂ.
ಅಲ್ಲಿ ಕೋಳಿ ಮರಿಗಳು ತಿಂತಾ ಇರ್ತಕ್ಕಂಥದ್ದು ಎಲ್ಲ ಅದಕ್ಕೆ ಫುಡ್ಡು.
ಎಲ್ಲ ಮಷೀನೇ ರೀ.
ಆಹಾರ. ಹಾಂ ಹಾಂ ಇಲ್ಲಿ ಬಿಡ್ತಾ ಇದ್ರೆ ಹಂಗೆ ಹೋಗ್ತಾ ಇರ್ತದೆ ಎಲ್ಲ ಕಡೆ.
ಹಾಂ.
ಹ್ಞೂ, ಆ ಕಡೆ ಏನು ಹೋಗೋಷ್ಟಿಲ್ಲ. ಇದು ನೀರು ಇಲ್ಲಿ ಆನ್ ಮಾಡ್ತಾರೆ ಗೇಟ್ ವಾಲ್, ನೀರು ಕೂಡ ಹೋಗ್ತದೆ ಎಲ್ಲ ಕಡೆನೂ.
ಹ್ಞೂ. ಎಲ್ಲ ಮಷೀನ್ಲಿಂದ ಐತೆ.
ಹಾಂ, ಎಲ್ಲ ಮಿಷನ್ನಿಂದನೇ ವರ್ಕ್. ನೋಡಿ, ಇಷ್ಟೆಲ್ಲ ಕೂಡ ದೊಡ್ಡ ಫಾರಮ್ ಇದ್ರು ಕೂಡ ಬರೀ ಇಬ್ಬರೇ ಇಬ್ಬರು ಕೆಲಸಗಾರರು ಇದನ್ನೆಲ್ಲ ಕೂಡ ಮೇಂಟೈನ್ ಮಾಡ್ತಾರೆ.
ಮಸ್ತ್.
ಯಾಕಂದರೆ ಮಿಷನರಿಯಿಂದ ಆಧುನಿಕವಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಈ ಒಂದು ಕೋಳಿ ಫಾರಮನ್ನು ಸಾಕ್ತಾ ಇರ್ತಕ್ಕಂಥದ್ದು.
ಹ್ಞೂ.
ಸುಮಾರು ಇದು ಎರಡು ತಿಂಗಳಿಗೆ ಒಂದೊಂದು ಸತಿ ಬೆಳೆ, ಅಂದರೆ ಕೋಳಿ ಫಾರಮ್ಮು ಎರಡು ತಿಂಗ್ಳಿಗೆ ಒಂದು ಸತಿ ಇದನ್ನು ಮಾರ್ತಾರೆ.
ಹ್ಞೂ. ಹ್ಞೂ.
ಇದಕ್ಕೆ ಎರಡು ತಿಂಗ್ಳಿಗೆ ಒಂದು ಸತಿ ಇದರಲ್ಲಿ ಸುಮಾರು ಒಂದು ಐದರಿಂದ ಆರು ಲಕ್ಷ ಲಾಭ ಬರುತ್ತೆ.
ಹ್ಞೂ.
ಹೀಗಾಗಿ ವರ್ಷಕ್ಕೆ ಒಂದು ಆರು ಬೆಳೆಯನ್ನು ಮಾಡಿದಾಗ ಅವ್ರಿಗೆ ಸುಮಾರು ದುಡ್ಡು ಎರಡು ತಿಂಗಳಿಗೆ ಐದು ಲಕ್ಷದಂತೆ ಬರ್ತಾ ಇರ್ತದೆ.
ಐದು ಲಕ್ಷ ಎರಡೇ ತಿಂಗಳಿಗೆ ರೀ?
ಹ್ಞೂ, ಎರಡೇ ತಿಂಗಳಿಗೆ.
आप काम करते हैं क्या इधर?
हाँ, काम करते हैं।
हम्म। आप कहाँ से आए?
आसाम से।
आसाम से। मतलब इसका कुछ बता सकते हैं प्रोसेस कैसा है, कैसा है?
हाँ, पहले तो इधर शालीमार था, दूसरा लेबर काम किया दो बेच और ओनर ने बोला मेरे को दो बेच काम किया।
हम्म।
फर्स्ट बेच में तीन लाख में कितने बीस हज़ार आया। सेकंड बेच को शालीमार एक लाख बीस हज़ार आया, फिर लॉस हो गया ओनर बोला।
हम्म। हम्म।
फिर मैं आया, मैं आके इधर दो महीने बैठ गया फर्स्ट आके बाद में सुगना लेके आया। सुगना में मैं फर्स्ट बेच काम किया, चार लाख सत्तर हज़ार आया, ओनर बोला।
हम्म। हम्म।
अभी ये सेकंड बेच अभी ये अच्छा चल रहा है। अभी दो दिन को मोर्टेलिटी आया, पांच मोर्टेलिटी आया दो दिन।
हम्म।
कल संडे था, सुपरवाइजर नहीं आया था, कल तीन आया, आज दो मोर्टेलिटी, टोटल पाँच हो गया दो दिन।
हम्म।
ये अच्छा चल रहा है अभी।
हम्म।
लास्ट शिफ्टिंग तक मालूम नहीं कितना मर जाएगा क्या नहीं।
हम्म।
डाउट डाउट है नहीं मरेगा, फिर भी मर जाता है तो प्रॉब्लम हो गया तो एक दिन में बहुत मर जाता है ना।
हाँ।
ಈ ಮರಿಗಳು ತಂದು.
ಈಗಾಗಲೇ ನಾವು Ac koli ಫಾರಮಲ್ಲಿ ಕೋಳಿಗಳನ್ನು ಯಾವ ರೀತಿಯಲ್ಲಿ ಸಾಕಾಣಿಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ಕೊಂಡಿದ್ದೀವಿ. ಈಗ ನಾರ್ಮಲ್ ಒಂದು ಕೋಳಿ ಫಾರಮಲ್ಲಿ ಯಾವ ರೀತಿಯಲ್ಲಿ ಕೋಳಿಗಳನ್ನು ಸಾಕ್ತಾರೆ ಅಂತಕ್ಕಂಥದ್ದನ್ನು ಈಗ ಈ ವಿಡಿಯೋದಲ್ಲಿ ನೋಡೋಣ. ಇವು ನಾರ್ಮಲ್ ಆಗಿರ್ತಕ್ಕಂಥ ಒಂದು ಕೋಳಿ ಫಾರಮು. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಜಿಟಲ್ ಆಗಿ ಯಾವುದೇ ರೀತಿ ಒಂದು ಮಿಷನರಿಗಳು ಏನು ಕೆಲಸ ಮಾಡೋದಿಲ್ಲ. ಬರೀ ನೀರು ಮತ್ತು ಮೇವಿಗೆ ಮಾತ್ರ ಈ ಒಂದು ಮಿಷನರಿಗಳನ್ನು ಯೂಸ್ ಮಾಡ್ಕೊತಾರೆ. ನೋಡಿ, ಕೋಳಿಗಳನ್ನು ಈ ರೀತಿಯಲ್ಲಿ ಸಾಕ್ತಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ಕಡಿಮೆ ಕೋಳಿಗಳನ್ನು ಸಾಕ್ತಾರೆ. ಯಾಕಂದರೆ ಇಲ್ಲಿ ವಾತಾವರಣ ನೋಡಿಕೊಂಡು ಇಲ್ಲಿ ಕೋಳಿಗಳು ಬೆಳೆಯೋದ್ರಿಂದ ಇಲ್ಲಿ ಕಡಿಮೆ ಕೋಳಿಗಳನ್ನು ಸಾಕಿ ಬೆಳೆಸ್ತಾ ಇರ್ತಾರೆ. ಅದು ಡಿಜಿಟಲ್ ಆಗಿರೋದ್ರಿಂದ ವಾತಾವರಣವನ್ನು ಅವರೇ ಸೃಷ್ಟಿ ಮಾಡೋ ರೀತಿಯಲ್ಲಿರೋದ್ರಿಂದ ಅಲ್ಲಿ ಹೆಚ್ಚಿಗೆ ಕೋಳಿಗಳನ್ನು ಬೆಳೆಸ್ತಾರೆ. ಈ ರೀತಿಯಲ್ಲಿ ಎರಡೂ ಕಡೆಯಿಂದ ಕೋಳಿಗಳನ್ನು ಸಾಕ್ಬೋದು. ಇದರಲ್ಲಿ ಕಡಿಮೆ ಖರ್ಚಿರುತ್ತೆ, ಅದರಲ್ಲಿ ಹೆಚ್ಚಿಗೆ ಖರ್ಚು ಬರುತ್ತೆ. ಬಟ್ ಅದರಲ್ಲಿ ಜಾಸ್ತಿ ಕೋಳಿಗಳನ್ನು ಬೆಳೆಸ್ಬೋದು, ಇದರಲ್ಲಿ ಕಡಿಮೆ ಕೋಳಿಗಳು ಇಳುವರಿ ಬರ್ತವೆ.
ಇನ್ಕಮ್ ಎಷ್ಟು ಮಾಡ್ಕೋಬೋದು ರೀ ಇವರು ಎರಡು ತಿಂಗಳಿಗೆ?
ಇದು ಎರಡು ತಿಂಗಳಿಗೆ ಸರಾಸರಿ ಒಂದು ನಾಲ್ಕರಿಂದ ಐದು ಲಕ್ಷದಷ್ಟು ಇನ್ಕಮನ್ನು ಮಾಡ್ಕೋಬೋದು ಈ ಕೋಳಿ ಫಾರಮಲ್ಲಿ.
ಇದು ಭೀ ರೀ?
ಹಾಂ ಹಾಂ ಇದರಲ್ಲಿ ಮಾಡ್ಕೋಬೋದು.
ಇದು ಭೀ ರೀ? ಹಾಂ.
ಬಟ್ ಇದರಲ್ಲಿ ಎಷ್ಟು ಕೋಳಿ ಮರಿಗಳನ್ನು ಸಾಕ್ತಾವೋ ಎಲ್ಲ ಕೂಡ ಉಳಿಯೋದಿಲ್ಲ.
ಹ್ಞೂ.
ಬಟ್ ಅದರಲ್ಲಿ ಎಷ್ಟಿದಾವೋ ಎಲ್ಲವೂ ಕೂಡ ಉಳಿತವೆ.
ಹ್ಞೂ. ಹ್ಞೂ.
ಅಡ ಇದ್ರ ಮೇಲೆ ಏರಿಯಾ ಮೇಲೆ ಡಿಪೆಂಡ್, ಎಷ್ಟು ಉದ್ದ ಇದೆ ಎಷ್ಟು ಅಗಲ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಪ್ರಾಫಿಟ್ ಬರುತ್ತೆ ಏನು ಅಂತಕ್ಕಂಥದ್ದು ಅದ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು.
ಹ್ಞೂ. ಹ್ಞೂ. ಅಲ್ಲಿಗೆ ಅಲ್ಲಿ ತಗೋದ ರೀ ಪೂರಾ. ಅದು ಮಸ್ತ್ ಐತ್ರಿ.
ಹ್ಞೂ ಅದು ಮಾವಿನಕಾಯಿ ಮಲ್ಲಿಕಾ ಅಂತ ಕರೀತಾರೆ.
ಹಾಂ.
ಆ ಮಾವಿನಕಾಯಿ ಮಲ್ಲಿಕಾ ಅಂತ ತುಂಬ ರುಚಿಯಾಗಿರ್ತಕ್ಕಂಥ, ತುಂಬ ದುಬಾರಿ ಬೆಲೆಯನ್ನು ಹೊಂದಿರತಕ್ಕಂಥ ಒಂದು ಕಾಯಿ ಅದು ಮಲ್ಲಿಕಾ ಕಾಯಿ ಅಂತ.
ಹಾಂ. ಹ್ಞೂ.
ಅದನ್ನು ಬೆಲೆಯನ್ನು ಮಾಡಿದ್ದಾರೆ.